ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಸಿದ್ದರಾಮಯ್ಯ ಅವರಿಗೆ ಸೋನಿಯಾ ಗಾಂಧಿನ ಪರಿಚಯ ಮಾಡಿಸಿದ್ದು ನಾನೇ, ಸಿದ್ದರಾಮಯ್ಯ ಅವರಿಗೆ ಲಕ್ಕಿ ಡ್ರಾ ಹೊಡೆದಿದೆ ಎಂದು ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಬಗ್ಗೆ ಉತ್ತರಿಸಿದ ಸಿಎಂ, ಹೌದು ಸಿಎಂ ಆಗಿದ್ದೇನೆ, ನಾನು ಅದೃಷ್ಟವಂತ ಎಂದಿದ್ದಾರೆ. ನಾನು ಬಿಆರ್ ಪಾಟೀಲ್ ಒಟ್ಟಿಗೆ ಶಾಸಕರಾಗಿದ್ವಿ, ಅದಕ್ಕೆ ಅವರು ಹೇಳಿದ್ರು ಹೇಳಿರಬಹುದು ಎಂದು ಸಿಎಂ ಉತ್ತರಿಸಿದರು.
ಸರ್, ಬಿ ಆರ್ ಪಾಟೀಲ್ ಅವರು ಸೋನಿಯಾ ಗಾಂಧಿ ಅವ್ರನ್ನ ನಿಮ್ಮನ್ನ ಅವರೇ ಪರಿಚಯ ಮಾಡಿಸಿದಂತೆ. ಫಸ್ಟು ಲಕ್ಕಿ ಡ್ರಾ ಲಾಟ್ರಿ ಹೊಡಿತು, ಸಿಎಂ ಸಿದ್ದರಾಮಯ್ಯ ಸಿಎಂ ಆದ್ರು ಅಂದವ್ರೆ ಕೆ ಆರ್ ಪೇಟೆಯಲ್ಲಿ. ಮತ್ತೆ ಮತ್ತೆ ಹೇಳಿಕೆ, ಬಹಿರಂಗ ಹೇಳಿಕೆ.
ಗೊತ್ತಿಲ್ಲ ನನಗೆ.
ನಿಮ್ಗೆ ಲಕ್ಕಿ ಡ್ರಾ ಹೊಡಿತಂತೆ, ಲಕ್ಕಿ ಡ್ರಾ ಹೊಡಿತಂತೆ.
ಆ? ಹೌದು, ನಾನು ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ನಾನು ಅದೃಷ್ಟವಂತ. ನಾನು ಅವನು ಒಟ್ಟಿಗೆ MLA ಆದವಲ್ಲ, ಅದಕ್ಕೆ ಹೇಳಿದ್ರು ಹೇಳಿರ್ಬೋದೇನೋ, ಗೊತ್ತಿಲ್ಲ ನನಗೆ.
ಸಿಎಂ ಸರ್, ಜಾತಿ ಜನಗಣತಿ ಸಿಎಂ ಸರ್, ಸಿಎಂ
ಅದಕ್ಕೆ ಏನು ಮಾಡ್ಬೇಕು ಈಗ ನಾನು?
ಸಿಎಂ ಸರ್,
ಅದಕ್ಕೆ ಏನು ಮಾಡ್ಲಯ್ಯ ನಾನು? ಏನು ಮಾಡಬೇಕು ಅದಕ್ಕೆ?
CM sir, CM sir. ಜಾತಿ.